ಸಿದ್ದೇಶ್ವರರಿಗೆ. ಆರು ಮೂರು ಗುಣವ ಮೀರಿದ ಧೀರ ಸದ್ಗುರುವರನಿಗೆ, ನಿರುತ ಜ್ಞಾನ ಯೋಗದಲ್ಲಿ ಬೆರೆದ ಭಕ್ತೋದ್ಧಾರಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ದೇಶ್ವರರಿಗೆ. ಸಕಲ ಯೋಗವನರಿದು ತ್ಯಾಗ ಮೂರ್ತಿಯಾದ ದೇವಗೆ, ಸಕಲ ಯೋಗವನರಿದು ತ್ಯಾಗ ಮೂರ್ತಿಯಾದ ದೇವಗೆ, ಬೇಕು ಬೇಡಗಳೇನು ಇಲ್ಲದ ಲೋಕ ಪೂಜಿತ ಗುರುವಿಗೆ, ಬೇಕು ಬೇಡಗಳೇನು ಇಲ್ಲದ ಲೋಕ ಪೂಜಿತ ಗುರುವಿಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ದೇಶ್ವರರಿಗೆ. ಮಲ್ಲಿಕಾರ್ಜುನ ಗುರುದೇವರ ಪರಮಶ್ರೇಷ್ಠ ಶಿಷ್ಯಗೆ, ಎಲ್ಲ ಬಲ್ಲಿದ ಗುರುವಿನ ಗುರು ಸಂತ ಸಿದ್ದೇಶ್ವರರಿಗೆ, ಮಲ್ಲಿಕಾರ್ಜುನ ಗುರುದೇವರ ಪರಮಶ್ರೇಷ್ಠ ಶಿಷ್ಯಗೆ, ಎಲ್ಲ ಬಲ್ಲಿದ ಗುರುವಿನ ಗುರು ಸಂತ ಸಿದ್ದೇಶ್ವರರಿಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ದೇಶ್ವರರಿಗೆ, ಗುರುದೇವ ಸಿದ್ದೇಶ್ವರರಿಗೆ, ಗುರುದೇವ ಸಿದ್ದೇಶ್ವರರಿಗೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶ್ರೀ ಗುರುಭ್ಯೋ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಎಲ್ಲರೂ ಶಾಂತ ಚಿತ್ತರಾಗಿ ಪ್ರಸಾದ.